ನನಗೆ ಉದಾಹರಣೆ ಒಂದು ನಾಯಿಯನ್ನು ಸಂತಾನ ಮಾಡುವಂತೆ ಬಂದು ಗೋವಾ ಡಾಕ್ಟರ್ ಬಂದು ಕೂತ್ಕೊಂಡ್ರು ಮಾಡಿದ್ರೆ ಆಯ್ತು, ಮಾಡಿದ್ದೀರಾ. ಈಗ ಸೋಣ ತಿಂಗಳು ನಾಯಿಗಳಿಗೆ ಒಳ್ಳೆ ಜೀವ ಅಲ್ಲ, ಆಯ್ತಾ ಪ್ರಯೋಜನ ಆ ಜನ ಪಾಸ್ ಆಗಲಿಲ್ಲ, ಅದು ಫೈನ್. ಆ ಮರ ಮರ ಕಟ್ಟೋದು ತಿಂಗಳು ನಾಲ್ಕಾಯ್ತು, ಮರ ಇನ್ನೂ ಕಡಿಲಿಲ್ಲ. ಎಂತ ಆಯ್ತು? ಕಡಿದ್ರೆ ಮರ ಇಲ್ಲ, ಅದು ಅಲ್ಲಿ ಫೈನ್. ಒಂದಾಗ ಎಲ್ಲ ಬರ್ತದೆ, ಏಳು ಮೀಟರ್ ಅದು ಮಾಡಿ ಅಜೆಂಡ ಲೆಕ್ಕ ಇಲ್ಲ, ಮತ್ತೆ ಯಾಕೆ ಅಜೆಂಡ ಇಡುದಿಲ್ಲ? ಮಾಡಬೇಕಲ್ಲ. ರೋಡ್ ಸೈಡ್ಗೆ ಬೋರ್ಡ್ ಹಾಕ್ತಿದ್ದೆ ಇದೆ. ಹಾ, ಇಲ್ಲ ಸುಧಾಮ ಇಲ್ಲ, ನೀವು ಸುಧಾಮ ಇಲ್ಲ, ರೋಡ್ ಇನ್ನೂ ಸಹ ಮಾಡಿಲ್ಲ ನೀವು.
ಯಾರಿಗೆ ಡ್ಯೂಟಿ ಇಲ್ಲ ಈಗ.
ಹಾ, ಆ ಕಬ್ಬಿಣದ ಬೇಲಿ ಅದೆಂತ ಆಯ್ತು? ಅದು ಇಲ್ಲ.
ಡ್ಯೂಟಿ ಇಲ್ಲ ಈಗ ಅದೆಲ್ಲ.
ಹಾ, ಮತ್ತೆ ರಸ್ತೆ ಕಬ್ಬಿಣ ತಡೆ ಬೇಲಿ ಕೆಲವು ಹೋಟೆಲ್ಗಳ ಅಂಗಡಿಗಳ ಕತ್ತರಿಸುತ್ತಾ ಅದು ಎಂತ ಆಯ್ತು?
ಇಲ್ಲಿ ಡ್ಯೂಟಿ ಮಾಡ್ಕೊಂಡು ಬಾಕಿ ಬೇಡ ಈಗ.
ಯಾವುದು ಆಗ್ತಿಲ್ಲ ಮೇಡಮ್. ಇದೆಂತ ಇದು ನಮ್ಮ ವಿಷಯ ಗೊತ್ತಾ? ನಮ್ಮ ಅವಧಿ ಮುಗಿತಾ ಬಂತು, ಏನ್ ಹಾಕೊಂಡು ಹೇಳಿ, ಯಾಕೆ ಆಗುದಿಲ್ಲ? ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳ್ತಾರೆ ನಿಮ್ಮಲ್ಲಿ. ನಾನು ಯಾಕೆ ಇನ್ನೂ ಮಾಡ್ಲಿಕ್ಕೆ ಆಗುದಿಲ್ಲ? ಈ ಅಜೆಂಡಗಳು ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಸುಮ್ಮನೆ ಎರಡು ಮೀಟಿಂಗ್ ಬಂದು ಇದು ಆಗದಾದ್ರೆ ಮತ್ತೆ ನಾವು ಯಾಕೆ ಅಜೆಂಡ ಮೀಟಿಂಗ್ ಮಾಡಿದ್ವಿ? ಒಂದೊಂದು ಆಗ್ಬೇಕಾದ್ರೆ ರಸ್ತೆಯಲ್ಲಿ ಯಾಕೆ ಆಗುದಿಲ್ಲ ಹೇಳಿ? ಮರ ಕಟ್ಟಲಿಕ್ಕೆ ಆಗ್ಲಿಲ್ಲ, ಹಾಗೂ ನಾಯಿಗಳನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಒಂದು ಕಡೆ ಬೋರ್ಡ್ ಹಾಕ್ಲಿಕ್ಕೆ ಆಗುದಿಲ್ಲ, ಒಂದು ಕಂಪ್ಯೂಟರ್ ನೀವು ಅದರ ಬಗ್ಗೆ ಯಾಕೆ ತಗೊಳ್ಳಿಲ್ಲ, ಎಲ್ಲ ಫೈಲ್ ಆಯಿತು. ಸುಮ್ಮನೆ ನಾವು ಒಂದು ಮೀಟಿಂಗ್ ಕೂತ್ಕೊಂಡು ತಾಕೊಂಡು ಊಟ ಮಾಡಿ ಹೋಗುದಾ? ಏನು ಹೇಳ್ಬೇಕಲ್ಲ, ಯಾವುದು ಆಗುದಿಲ್ಲ ಕೆಲಸ. ನೋಡಿ, ನಾವು ಇದ್ದ ಬಂದ್ರೆ ಅದು ಸ್ವಲ್ಪ ಮಳೆ ಬಿಟ್ಟಲ್ಲ ಮಾಡ್ತದೆ. ಹೌದು, ಈ ರಸ್ತೆಗಳೆಲ್ಲ ಮಳೆ ಬಿಟ್ಟು ಮಾಡ್ತದೆ. ಆದ್ರೆ ಬೇಡ, ನಾನು ಮುಂದೆ ಹೇಳ್ತೇನೆ, ನಿಮಗೆ ಯಾವುದೇ ಗುದ್ದಲಿ ಪೂಜೆ ಮಾಡಿ ಸಿಗುದಿಲ್ಲ ಸರ್ಕಾರಿ, ಯಾವುದೇ ಒಂದು ಗುದ್ದಲಿ ಪೂಜೆ ಮಾಡಿ ಸಿಗುದಿಲ್ಲ. ಯಾಕೆ ಈ ತರ ಪರಿಸ್ಥಿತಿ ಆಗಿದೆ. ನಾವು ಹೋಗ್ತೇವೆ ಅಂತ ಹೇಳಿದೆ, ಆದಷ್ಟು ಬೇಗ ಉಮರ್ ಅಂತ ಹೇಳಿದ್ರು, ನಾವು ಒಂದು ಕೆಲಸವನ್ನು ಮಾಡೋ ಬೇಗ ಮಾಡಿ ಮೇಡಮ್, ಏಪ್ರಿಲ್ ಮೇಲೆ ಮಾಡಿ, ಆಗ ಒಂದು ಗುದ್ದಲಿ ಪೂಜೆ ಎಲ್ಲ ಮಾಡುದು. ಈಗ ಗುದ್ದಲಿ ಪೂಜೆ ಮಾಡಿ ಮುಗಿದಿದೆ. ಈಗ ಆ ಪ್ರಕಾರ ಆಗ್ತಾ ಉಂಟು ಕೆಲಸ. ಮಳೆ ಬಂದರೆ ಯಾಕೆ ಈ ತರ ಆಗ್ತಾ ಗೊತ್ತಾಗಿಲ್ಲ. ನೀವು ಕಸದ ಬಗ್ಗೆ ತಗೊಂಡ್ರೆ ಕಸದ ಮಾತ್ರ ನಮಗೆ ಮಾಹಿತಿ ಉಂಟಾ? ಯಾವುದೂ ಇಲ್ಲ. ನಿಮಗೆ ಒಂದು ಕಮಿಟಿ ಮಾಡಿದೆ ಕರೆಕ್ಟ್, ಆ ಕಮಿಟಿಯಲ್ಲಿ ನೀವು ನಿರ್ಧಾರ ಮಾಡಿ ಆ ಇದನ್ನು ನಮ್ಮ ಹತ್ರ ಹೇಳ್ಬೇಕು ನೀವು. ಈಗ ಸಾಹಿತ್ಯ ಸಮಿತಿಯಲ್ಲಿ ಏನಾದ್ರು ಯಾರು ಮತ್ತೆ ನಾವು ಅದೆಲ್ಲ ಇರ್ತೇವೆ, ಜಾಗಕ್ಕೆ ಮೀಟಿಂಗ್ ಇರ್ತೇವೆ. ಅದೇ ರೀತಿ ಕಸದ ವಿಷಯ ಸಹ ನೀವು ನಿಮಗೆ ಕಮಿಟಿ ಮಾಡಿದ್ದು, ನೀವು ನಿರ್ಧಾರ ಮಾಡಿದ್ದು, ಆ ನಿರ್ಧಾರವನ್ನು ನಮಗೆ ತಿಳಿಸಬೇಕು. ಅದು ತಿಳಿಸದೆ ಗೊತ್ತಾಯ್ತದೆ ನಿರ್ಧಾರ. ಅದು ಸಹ ನೀವು ನಮಗೆ ಹೇಳ್ಬೇಕು, ಕಸ ಎಲ್ಲಿ ಹೋಗ್ತದೆ, ಏನಾಗ್ತದೆ ಅಂತ. ಹಾಗೆ ನನ್ನ ಹೆಸರು ನಾನು ಹೇಳ್ತೇನೆ, ನಿಮ್ಮ ನಿರ್ಧಾರ ಬಗ್ಗೆ ಹೇಳಿ.
ಸ್ಥಾಯಿ ಸಮಿತಿ ಮೀಟಿಂಗ್ ಆಗ್ಲಿಲ್ಲಲ್ಲ.
ಯಾಕೆ ಮಾಡಿಲ್ಲ? ಅದೇ ಗೊತ್ತಿಲ್ಲ.
ಅಲ್ಲ, ಅಧ್ಯಕ್ಷ ಅಧ್ಯಕ್ಷತೆ ಇದಾಗ್ಬೇಕು ಬೇಡ ಅಧ್ಯಕ್ಷ.
ನಾವು ಸ್ಥಾಯಿ ಸಮಿತಿ ಕರಿಬೇಕಂತ ಹೇಳಿ ಸ್ಥಾಯಿ ಸಮಿತಿ ಮೀಟಿಂಗ್
ಸ್ಥಾಯಿ ಸಮಿತಿ ಮೆಂಬರ್ಗಳು ನಾವು ಯಾಕೆ ಕರೆಯಲ್ಲ ನೀವು?
ಯಾರಿಗೆ ನಾನು ಗೊತ್ತಿಲ್ಲ.
ನೀವು ಅಧ್ಯಕ್ಷತೆ
ಸ್ಥಾಯಿ ಸಮಿತಿ ಅವ್ರು ಮಾಡ್ತಾ ಇದ್ದಾರೆ, ಅದು ನಮಗೆ
ಹಾ.
ಅಲ್ಲ, ನಾನು ಹೇಳಿದ್ರೆ ಚೀಫ್ ಆಫೀಸರ್ ಹತ್ರ ಕೇಳಿದ್ದೇನೆ, ಮೀಟಿಂಗ್ ಮಾಡಿ ಕೋರ್ಟ್.
ಮಾಡ್ಬೇಡಿ ಸರ್.
ಸ್ಥಾಯಿ ಸಮಿತಿ.
ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಸ್ಥಾಯಿ ಸಮಿತಿ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಯಾಕೆ ಕೂತ್ಕೊಳ್ತೀರಿ?
ಸ್ಥಾಯಿ ಸಮಿತಿ ಮೀಟಿಂಗ್ ಮಾಡುವಾಗ
ಹೌದು.
ಹ?
ಮಾಡಿಲ್ಲ.
ಯಾಕೆ ಕೂತ್ಕೊಳ್ತೀರಪ್ಪ?
ಹೇಳ್ತಾರಲ್ಲ, ಮಾಡಬೇಕು.
ಮಾಡಿದ್ರು. ಅದು ಡೇಟ್ ಇದ್ದದಲ್ಲ.
ಸ್ಥಾಯಿ ಸಮಿತಿಯನ್ನು ಮಾಡ್ಲಿಕ್ಕೆ ಆಗದ ಅಧ್ಯಕ್ಷರು ಕೂತ್ಕೊಂಡು ಅವಶ್ಯಕತೆ ಉಂಟಾ?
ಅಲ್ಲ, ಡೇಟ್ ಇದ್ದದ ಕೋರ್ಟಿಗೆ ಹೋಗ್ಲಿಕ್ಕೆ ಉಂಟು ಹೇಗೆ?
ನಾವು ಮೆಂಬರ್ಸ್ ಯಾಕೆ ಮಾಡ್ಲಿಲ್ಲ?
ಹಾ? ಅದು ಸ್ಥಾಯಿ ಸಮಿತಿ ಕ್ಯಾನ್ಸಲ್ ಆಗಿದ್ದಲ್ಲ ಈಗ.
ನೀವು ಅದನ್ನು ಕೋರ್ಟ್ ತೆಗಿಲಿಕ್ಕೆ ಮಾಡಲಿಲ್ಲ, ಕೂತ್ಕೊಳ್ಳಿಕ್ಕಿಲ್ಲ.
ಮಾಡಬೇಕು ಮೇಡಮ್, ನೀವೇ ಮಾಡ್ಲಿಲ್ಲ ಯಾಕೆ?
ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಂತ ಹೇಳಿ ಕೂತ್ಕೊಳ್ಳುವಾಗ
ಕ್ಯಾನ್ಸಲ್ ಆಗಿದ್ದಲ್ಲ ಈಗ.
ಕೂತ್ಕೊಂಡು ನೀವು ಅಧ್ಯಕ್ಷರು ಆಕ್ಷನ್ ತಗೊಳ್ಳಿ.
ಮೀಟಿಂಗ್ ಮಾಡಬೇಕು, ಮಾಡುದು ನಿಮ್ಮ ಜವಾಬ್ದಾರಿ.
ನಿಮ್ಗೆ ಯಾಕೆ ದಯವಿಟ್ಟು ಅಧ್ಯಕ್ಷರು ನೀವು ಆಕ್ಷನ್ ತಗೊಳ್ಳಿ ಯಾರು ಯಾಕೆ ಆಗ್ತಿಲ್ಲ?
ಇಷ್ಟು ನಿಮಗೆ ನೋಡಿ, ಈಗ ಅಲ್ಲಿ ಸಾ- ಸುಧಾಮನನ್ನು ಕೂತ್ಕೊಳಿಸಿ ಕರೀಲಿಕ್ಕೆ ನಿಮಗೆ ಆಯ್ತಾ?
ಹಾ.
ಒಂದು ಮೀಟಿಂಗ್ ಮಾಡ್ಲಿಕ್ಕೆ ನಿಮಗೆ ಆಗುದಿಲ್ಲ, ಅಧಿಕಾರಿಗಳ ಮಾಡ್ಲಿಕ್ಕೆ ನಿಮಗೆ ಆಗುದಿಲ್ಲ.
ಹೌದು,
ಮೀಟಿಂಗ್ ರೆಡಿ ಆಗಿದ್ದಲ್ಲ, ಮೀಟಿಂಗ್ ರೆಡಿ ಆಗಿದ್ದಲ್ಲ, ಮೀಟಿಂಗ್ ರೆಡಿ ಆಗಿದ್ದಲ್ಲ.
ಯಾಕೆ ಮಾಡ್ಲಿಲ್ಲ? ನಿಮ್ಮನ್ನು ಕಾಯಬೇಕು. ಒಂದು ಸ್ಥಾಯಿ ಸಮಿತಿಗೆ ಜವಾಬ್ದಾರಿ ನಿಮಗೆ, ನಿಮ್ಮಲ್ಲಿ ಅಷ್ಟನ್ನು ಮಾಡ್ಲಿಕ್ಕೆ ನಾವು ಕೂತ್ಕೊಂಡಿದ್ದೇವೆ.
ಇವ್ರು ಯಾಕೆ ಕ್ಯಾನ್ಸಲ್ ಮಾಡಿದ್ರು?
ನೀವು ಯಾಕೆ ಮಾಡಲಿಲ್ಲ ಅಧ್ಯಕ್ಷ
ಅಲ್ಲ, ಮೀಟಿಂಗ್ ಮಾಡಿ ಮೀಟಿಂಗ್.
ರೆಡಿ ಆದದನ್ನು ಇವ್ರಿಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಉಂಟು ಅಂದ್ರೆ ಕ್ಯಾನ್ಸಲ್ ಮಾಡ್ತಾರ?
ನೀವು ಮಾಡಿಸ್ಬೇಕಾದ್ರು ಅದು ನನಗೆ ಗೊತ್ತಿಲ್ಲ.
ಯಾವುದು ನಡೀತದೆ
ಮಾಡಿಸ್ಬೇಕಾದ್ರೆ ನೀವು ನೀವು ಮಾಡಿಸ್ಬೇಕು.
ಕೋರ್ಟ್ ಹೋಗ್ಬೇಕಲ್ಲ, ನಮ್ಮ ಹತ್ರ ಹೇಳಿದ್ರಲ್ಲ,
ನಮ್ಮ ಸ್ಥಾಯಿ ಸಮಿತಿ ಅದು ಮಾಡಿಸ್ಬೇಕಾದ್ರೆ ಯಾರು? ಅಧ್ಯಕ್ಷ ಮಾಡಿಸ್ಬೇಕು.
ನೀವೇ ಕೇಳಿ, ನೀವು ನೀವು
ನೀವು ಮಾತಾಡಿದ್ರೆ ಅಧ್ಯಕ್ಷ ಮಾತಾಡ್ತಾ ಇದ್ದೀರಿ.
ನೀವೇ ಹೇಳಿ ನನಗೆ.
ನೀವು ಮಾತಾಡಿ ಮಾತಾಡಿ ನೀವು.
ಮಾಡಿಸ್ಬೇಕು. ಯಾಕೆ ಅಧ್ಯಕ್ಷ ಮಾತಾಡಿಲ್ಲ?
ಅಲ್ಲ, ಮಾಡ್ಬೋದಿಲ್ಲ ಅವರು.
ಮಾಡ್ಬೇಕು. ನಾನು ಯಾಕೆ ಮಾಡಿಲ್ಲ?
ಅಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಬೋದಿತ್ತಲ್ಲ ನೀವು.
ಸ್ಥಾಯಿ ಸಮಿತಿ ಮಾಡ್ಬೇಕಾದ್ರೆ ಯಾರು? ನಾವು ಮಾಡ್ಬೇಕು ಸ್ಥಾಯಿ ಸಮಿತಿ.
ನಾನು ಹೇಳುದು, ನಾನು ಮಾತಾಡುದು ನೀವು ಕೇಳಿ.
ಸ್ಥಾಯಿ ಸಮಿತಿಯವರು ಅವ್ರು ಮಾಡ್ಬೇಕು ಅಧ್ಯಕ್ಷರು.
ನೀವು ನನಗೆ ಮಾತಾಡಿ ಬಿಡಿ ಅಣ್ಣ.
ನಿಮಗೆ ಮತ್ತೆ ನಾವು ಕೇಳಿ ಯಾಕೆ ಮಾಡಿಲ್ಲ ಅಂತೇಳಿ ನೀವು ಹೇಳಿದ್ರಲ್ಲ, ಈಗ ಯಾಕೆ ಮಾಡಿಲ್ಲ
ಅಲ್ಲ, ನಾನು ಅಲ್ಲ ಮಾಡಿಲ್ಲ ಅಂತ ಜೀವನದಲ್ಲಿ ಕೇಳಿ ಕೇಳಿದ್ರಲ್ಲ ಅವ್ರಿಗೆ.
ಹೇಳಿ ಅಲ್ಲಿ. ಮತ್ತೆ ಯಾಕೆ ನೀವು ಅಧಿಕಾರದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷತೆ ಯಾಕೆ ಇಟ್ಕೊಳ್ಳೋದು ಮಾಡುದಿಲ್ಲ ಅಂದ್ರೆ?
ಅಷ್ಟೊಂದು ಸಾಮಾನ್ಯ ಸಭೆಯಲ್ಲಿ ಬಂದೇ ಅಲ್ಲ.
ಮಾಡ್ತಾ ಆಗ್ಲಿಲ್ಲ ಅಂದ್ರೆ ಬಿಡ್ಬೇಕು ಅಲ್ವಾ? ಅಧ್ಯಕ್ಷ ಒಂದು ಮೀಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅಧಿಕಾರಿ ಬಿಟ್ಟು ಹೋಗ್ಬೇಕು.
ಮತ್ತೆ ಸಾಯಂಕಾಲ ಮೀಟಿಂಗ್ ಮಾಡಲ್ಲ.
ಮತ್ತೆ ಕೇಳಿ, ಆ ಶ್ರೀಮಂತರ ಹತ್ರ
ಮತ್ತೆ ಯಾಕೆ ಕೂತ್ಕೊಳ್ಳೋದು?
ಅಲ್ಲ,
ಕೇಳಿ.
ನೋಡಿ ಮೇಡಮ್, ಸಾಯಂಕಾಲ ಮೀಟಿಂಗ್
ಕಂಟೆಂಟ್ ಆಗಿ
ನಾವು ಕೇಳೋದಕ್ಕೆ ನಿಮ್ಮ ಹತ್ರ ಹೇಳುದು ಯಾಕೆ ಮಾಡಿಲ್ಲ ಅಂತ ಹೇಳಿ.
ಲೆಕ್ಕಾಚಾರ ಅವರು ಸಾಯಂಕಾಲ ಮೀಟಿಂಗ್ ಮಾಡಬೇಕು.
ನಿಮಗೆ ಅಧಿಕಾರ ಅಲ್ವಾ? ಎರಡು ತಿಂಗಳಾಯ್ತು ನೋಡಿ, ಎರಡು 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 ಮೀಟಿಂಗ್ ಆಯ್ತು, ಲೆಕ್ಕಪತ್ರ ಕೊಟ್ಟಿಲ್ಲ.
ನಿಮಗೆ ಇಷ್ಟ ಅಂತ ಹೇಳಿದ್ರು.
ಕೊಡ್ತೀರಾ?
ಹಾ, ಲೆಕ್ಕಾಚಾರ ಆಗುದಿಲ್ಲ.
ಲೆಕ್ಕಪತ್ರ ಎರಡು ಮೀಟಿಂಗ್ ಕೊಡ್ತೀರಾ?
ಕಾರ್ಯದಲ್ಲಿ ಫುಲ್ ಡೌನ್ ಆಯ್ತು, ಏನು ಏನು ಫಾಲ್ ಆಗಿದೆ, ಯಾವ ಮೀಟಿಂಗ್ ಮಾಡಿಲ್ಲ.
ಸ್ಥಾಯಿ ಸಮಿತಿ ನೀವು ಮಾಡಿಲ್ಲ, ಲೆಕ್ಕಪತ್ರ ಕೊಟ್ಟಿಲ್ಲ, ಬರೀ ಅಡ್ಜಸ್ಟ್ಮೆಂಟ್ ಅದು.
ಅದನ್ನು ನಾವು ಹೇಳ್ತೇವೆ.
ಎರಡು ತಿಂಗಳು ಎರಡು ಮೀಟಿಂಗಿಗೆ
ಹಾ,
ನಾನು ಸಹ ಹೇಳಿದ್ದೆ, ನಾನು
ಲೆಕ್ಕಪತ್ರ ಕೊಟ್ಟಿಲ್ಲ. ಯಾವ ತಿಂಗಳಾಯ್ತು ಲೆಕ್ಕಪತ್ರ
ಎರಡು
ನಂತರ ನಾನು ಡೇಟ್ ಕೇಳಿದೆ, ಯಾವಾಗ ಏನು ಡೇಟ್ ಕೊಡ್ಲಿಲ್ಲ.
ಕೊಟ್ಟಿಲ್ಲ. ಯಾವ ಲೆಕ್ಕಪತ್ರ ಮಾಡ್ತಾ ಇದ್ದೀರಿ ನೀವು?
ಯಾಕೆ ಸುಮ್ಮನೆ
ಕೇಳಿದ್ರಲ್ಲ ನಿಮಗೆ
ಯಾವ ರೀತಿ ಲೆಕ್ಕಪತ್ರ ಕೊಡ್ತಾ ಇದ್ದೀರಿ?
ನೀವು ಡೇಟ್ ಕೊಟ್ಟರೆ ಮಾಡ್ತಾ ಇದ್ದೆ ನಾನು.
ನೀವೇ ಕೇಳಿ.
ಹ?
ಮತ್ತೆ
ಅದು ಕಂಟೆಂಟ್ ಆಗಿ ಕೋರ್ಟ್ ಕೊಡ್ಬೇಕಲ್ಲ ಅಂತ ಅದಕ್ಕೆ ಅದನ್ನ
ಸರ್, ನನಗೆ ಅದು ಗೊತ್ತಿಲ್ಲ. ನೀವು ಕ್ಯಾನ್ಸಲ್ ಮಾಡ್ತೀರಿ ಅಂತ ಕೋರ್ಟ್ ಮಾಡಿಲ್ಲ ಅಂತ ಕೇಳುದು ನಾವು.
ಹಾ, ಏ ಯಾಕೆ ತುಂಬಾ ಏನಾಯ್ತು ಇದು?
ಅದೇ ಮಾಡಿದ್ದು ನಾನು ಹೇಳಿದೆಲ್ಲ.
ನಾವು ಕೇಳುದು ಯಾಕೆ ಮಾಡಿಲ್ಲ?
ಮೀಟಿಂಗ್ ಡೇಟ್ ಕೊಡ್ಬೇಕಲ್ಲ ನಾನು.
ಹ? ಮಾಡಿಸ್ಬೇಕಾದ್ರೆ ಯಾರು? ಸ್ಥಾಯಿ ಸಮಿತಿ ಅಧ್ಯಕ್ಷರು, ಮುಖ್ಯಾಧಿಕಾರಿ ಅಧ್ಯಕ್ಷರು
ನೋಟಿಸ್ ನೋಟಿಸ್ ಮಾಡಿದ್ರಲ್ಲ.
ಇಲ್ಲಿ ಕೇಳಿ, ಅಧ್ಯಕ್ಷರು ಅಧ್ಯಕ್ಷರು ಅಧ್ಯಕ್ಷರನ್ನು ಚೆ- ಇದು ಮಾಡ್ಬೇಕು ಅಂತ ಹೇಳಿ, ರೆಡಿ ಮಾಡ್ಬೇಕು ಅಂತ ಹೇಳ್ತಿದ್ರು.
ಮಾಡಬೇಕಿತ್ತು. ಯಾಕೆ ಮಾಡಿಲ್ಲ?
ಅಲ್ಲಿ ಅಧ್ಯಕ್ಷ ನಾಲ್ಕು ಅಧ್ಯಕ್ಷ ಆಗ್ಬೇಕಲ್ಲ ಅದಕ್ಕೆ. ಅದಕ್ಕೆ ನಾನ್ ಮಾಡುದಾ? ನಾಲ್ಕು ಅಧ್ಯಕ್ಷರು ನಾನ್ ರೆಡಿ ಮಾಡುದಾ?
ಆ ಥರ ನಿಮ್ಮ ಸಾಹಿತ್ಯ ವಿಚಾರ ಹೇಳಿದ್ದು ಅಧ್ಯಕ್ಷ ಅದು ಬೇಡ.
ಹಾ, ಅದು ಅದು ಬಂದದಲ್ಲ ಈಗ, ಅದು ಒಂದು ಕಾರಣ ಸ್ಥಾಯಿ ಸಮಿತಿ ಇದ್ದದ್ದು.
ಹಾ.
ಹಾ, ಇಲ್ಲ, ನಾನು ನನ್ನ ಸ್ಥಾಯಿ ಸಮಿತಿ ನಾನು ಮಾಡ್ತಿದ್ದಲ್ಲ.
ಅದು ಎಂತ ಬರ್ತದೆ ಹೋಗ್ತದೆ.
ಅದನ್ನು ಮಾಡ್ಬೇಕಲ್ಲ ನೀವು.
ಸರ್, ಮಾಡಿ ಹೇಳಿದ್ರೆ ಮತ್ತೆ ಹೇಳಿದ್ದು ಯಾರು? ನಿಮ್ಮ ಹತ್ರ
ಮಾಡಲ್ಲ ಅಂತ
ನಾನು ಮುಖ್ಯಾಧಿಕಾರಿ ಹೇಳಿದ್ದೇನಲ್ಲ,
ಮುಖ್ಯಾಧಿಕಾರಿಗಳು ಹೇಳಿದ್ರೆ ಮಾಡುದು ಬೇಡ ಅಂತ ಹೇಳಿದ್ರೆ ಅದನ್ನು ಕೇಳಿ
ಹೇಳಿ, ಮಾಡ್ಬೇಕಲ್ಲ ನೀವು.
ಮುಖ್ಯಾಧಿಕಾರಿ ನಾನು ಹೇಳಿದೆ.
ಮಾಡಿಸ್ಬೇಕಲ್ಲ ನೀವು. ಅಧ್ಯಕ್ಷರು ಅಂತ ಅದಕ್ಕೆ ಸಾಮಾನ್ಯ ಸಭೆ ಮಾಡ್ತಾ ಇದ್ದಾರೆ ನಮ್ಮ
ಅದು ಡೇಟ್ ಮೀರಿ ನಾನು ಮೊನ್ನೆ ಹೇಳಿದೆ.
ಅದೇ ನಾನು ಹೇಳಿದ್ದಲ್ಲ, ಇದು ಯಾವುದೇ ಕಾರ್ಯಕ್ರಮ ಆದರೂ ಅದು ಜಾರಿ ಆಗುದಿಲ್ಲ.
ಅಧ್ಯಕ್ಷರಿಗೆ ಕೆಲವು ಅಧ್ಯಕ್ಷರಿಗೆ
ಇಲ್ಲಿ ಬರ್ತದೆ ಆಜೆಂಡದಲ್ಲಿ ಒಂದು ದಿವಸ ಕೊಟ್ಟೆ ಮಾಡುದು ನಾವು ಸಮಿತಿಯವರು ಮಾಡಿ ಮಾಡಿದ್ರೆ ಅದನ್ನು ಹದಿನೈದು ಸಲ ಮಾಡ್ಲಿಕ್ಕೆ ಮಾಡಿದ್ರ?
ಹಾ, ನಾಲ್ಕು ಸಮಿತಿ ಮಾಡ್ಲಿಕ್ಕೆ ಇದ್ದುದು ಮಾಡಿದ್ರ ಅದು ಕೇಳಿ.
ಮಾಡುದಿಲ್ಲ. ಮತ್ತೆ ಯಾಕೆ ಮೀಟಿಂಗ್ ಕರೀತೀವಿ ಇಲ್ಲಿ ಸುಮ್ಮನೆ?
ಹಾ ಹಾ,
ಹೇಳಿದ್ರೆ ನಾವು ಜನಗಳಿಂದ ಆಯ್ಕೆಯಾದವರು, ನಮ್ಗೆ ಕೆಲವರಿದ್ದಾರೆ ಇಲ್ಲಿ. ಸುಮ್ಮನೆ ನಾವು ಒಂದು ಉತ್ತರದಲ್ಲ, ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಹಾ,
ಮಾಡ್ಬೇಕಂತ ಜವಾಬ್ದಾರಿ ಯಾರಿಗೆ?
ಅದನ್ನು ಅವರು ಕೋರ್ಟಿಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದ್ರಲ್ಲ
ನಿಮಗೆ ಅಲ್ವಾ? ಅದೇ ರೀತಿ ನಿಮಗೆ ಒಂದು ಚಾಲೆಂಜ್ ಬೇಡವಾ?
ಅದೇ.
ನಿಮಗೆ ಅದನ್ನು ಚಾಲೆಂಜ್ ಮಾಡಿಸ್ಬೇಡವಾ ನೀವು?
ಬೋರ್ಡ್ ಬೋರ್ಡ್
ಯಾಕೆ ಮಾಡಿಲ್ಲ ಅದನ್ನು?
ಅಂತ ಹೇಳಿದ್ರು, ಎಲ್ಲಿ ಹಾಕಿದ್ರು?
ನಾಯಿಗೆಲ್ಲ ಬಂದು ನೋಡಿದ್ರು.
ಒಂದು
ನೀತಿ ನಾಯಿ ನೀತಿ ನಾಯಿ.
ಈಗ ಈಗ ನಾವು ಗಂಭೀರ ಗಂಭೀರ ಚರ್ಚೆಗೆ ಇನ್ನೂ ಇಲ್ಲ, ಗಂಭೀರ ಚರ್ಚೆ ಇನ್ನೂ ಇಲ್ಲ. ಆ, ನಾನು ಮೊನ್ನೆ ನನಗೆ ಯಾವುದೋ ಒಂದು ಕಂಪ್ಲೇಂಟ್ ಬಂತು. ಬಹುಶಃ ಎಜೆಂಡಾ ಬಿಟ್ಟು ಮಾತಾಡೋದ ಏನು ಮಾತಾಡೋದು ನನಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಇವರು ಮಾತಾಡಿದ್ರು ಅಂತ ನಾನು ಮಾತಾಡೋದು. ನಮ್ಮ ಸುಳ್ಯಗೆ ನಾನು ಹೋದೆ, ಕಂಪ್ಲೇಂಟ್ ಬಂದಾಗ ಹೋಗಿ ಅದೇನು ಐವತ್ತೆಂಟು ಕೋಟಿ ಲೆಕ್ಕ ಹೆಸರೇನು?
ಎಂ ಪಿ
ಸರ್, ಒಂದು ನಿಮಿಷ. ಎಂ ಪಿ ಎಂ ಪಿ ತಾವುಗಳು ತಾವು ಸರ್ ಸರ್ ತಾವುಗಳು
ಹೌದು ಸರ್, ಎರಡು ಕೋಟಿ ಮೊನ್ನೆ ಬಂದಿದೆ. ಅದೇ ಬಂದದ್ದು ಕಾಂಗ್ರೆಸ್ ಸರ್ಕಾರದ ಬಂದಲ್ಲ. ಮೈನಾರಿಟಿ ಫಂಡ್ ಮೊನ್ನೆ ಎರಡು ಕೋಟಿ ಬಂದಿದೆ ನಮ್ಮ ತಾಲೂಕಿಗೆ.
ಒಂದು ನಿಮಿಷ ಸರಿ, ನಾನು ಮಾತಾಡ್
ಅದು ಒಂದು ಮೈನಾರಿಟಿ ಆಗ್ಲಿಲ್ಲ ಆಗ್ಲಿಲ್ಲ ಓಕೆ, ಅದು ಬಂದಿಲ್ಲ ಅಂತ ಹೇಳಿ ಕೇಳಿದ್ದು.
ನಾನು ಮಾತಾಡ್ಬೇಕಿದ್ರೆ ನಾನು ಮಾತಾಡ್ಬೇಕಿದ್ರೆ ಮತ್ತೆ ನೀವು ಅಲ್ಲ, ಸಭೆಯ ಸಭೆಯ ಸಭೆಯಲ್ಲಿ ನೋಡಿ, ನೀವು ನೀವು
ಓಕೆ, ನೀವು ಮಾತಾಡಿ. ಓಕೆ ಓಕೆ, ಅದು ಬಂದಿಲ್ಲ ಅಂತ ಹೇಳುದು ನಾವು ಆಗ್ಲೇ ಆನ್ಸರ್ ಮಾಡ್ಬೇಕು. ಈಗ ಅದು ರಾಂಗ್ ಮೆಸೇಜ್ ಹೋಗ್ತದೆ. ಈಗ ಏಳು ಕೋಟಿ ವಾಪಸ್ ಬರ್ತದೆ ಪ್ರತಿ ತಾಲೂಕಿಗೆ.
ನೀವು ಹೇಳ ನೀವು ಮಾತಾಡುವಾಗ ನೀವು ನಾನು ಮಾತಾಡ್ತೇನಾ?
ಆಯ್ತು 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 ಆಯ್ತು, ಓಕೆ ಓಕೆ.
ಎಂಪಿಗಳ ಬಗ್ಗೆ ತುಂಬಾ ಅನೇಕ ಬಾರಿ ಹೇಳ್ತಾರೆ, ಎಂಪಿಗಳು ಅಭಿವೃದ್ಧಿ ಮಾಡ್ಬೇಕು, ಎಂಪಿಗಳ ಅಭಿವೃದ್ಧಿ ಮಾಡ್ಬೇಕು. ಎಂಪಿಗಳಿಗೆ ರಾಜ್ಯ ರಸ್ತೆ ವಿಭಾಗ ಎಂಪಿಗಳ ಅಲ್ಲ, ಇದು ಫಸ್ಟ್ ನಮಗೆ ಗೊತ್ತಿರಬೇಕಾದ ಸಂಗತಿ.
ಹಾ, ಮೈನಾರಿಟಿ
ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯ. ಅವರಿಗೆ ಬರುವಂತದ್ದು ಎಂಪಿ ಲ್ಯಾಡ್ ಬೇರೆ ಬೇರೆ ಅಭಿವೃದ್ಧಿಗಳಿಗೆ ನಾವು ಎಲ್ಲಿ ಬೇಕಿದ್ರೆ ಅದನ್ನ ಚರ್ಚೆ ಮಾಡ್ತೀವಿ. ಎಂ ಪಿ ಲ್ಯಾಡ್ ಅಲ್ಲಿ ಬರುವಂತದ್ದು ಅವರಿಗೆ ಐದು ಕೋಟಿ ಬರ್ತದೆ. ಅದರಲ್ಲಿ ಅವರು ಅವರ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಅದನ್ನು ಡಿವೈಡ್ ಮಾಡಿ ಕೊಡ್ತಾರೆ. ಆದ್ರೆ ಎಂಪಿಗಳಿಗೆ ಯಾವುದು ಅಭಿವೃದ್ಧಿ ಮಾಡಲಿಕ್ಕೆ ಇರುವಂತದ್ದು ಅಂತ ಹೇಳಿದ್ರೆ, ತಾವು ಹೇಳಿದ ಹಾಗೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಯಾವುಗಳು ಬರ್ತದೆ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ನ್ಯಾಷನಲ್ ಹೈವೇ ಅವರ ಅಂಡರಲ್ಲಿ ಬರ್ತದೆ, ಈಗಾಗಲೇ ಇಲ್ಲಿ ಡಿ ಪಿ ಆರ್ ಗೆ ಬಂದಿದೆ. ಎರಡನೆಯದು Central Road Fund, C R F fund ಅಲ್ಲಿ ದೊಡ್ಡ ರಸ್ತೆಗಳು, ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ಅದಕ್ಕೆ ಇಲ್ಲಿಂದ ಪ್ರಪೋಸಲ್ ಕಳಿಸಬೇಕು, ಅದು ರಾಜ್ಯ ಸರ್ಕಾರದಿಂದ ಹೋಗಬೇಕು, ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಹೋಗಿ ಅದು ಸಿಕ್ಸ್ಟಿ ಫಾರ್ಟಿಯೋ ಸೆವೆಂಟಿ ತರ್ಟಿಯೋ ಅಥವಾ ಫಿಫ್ಟಿ ಫಿಫ್ಟಿಯ ಅನುಪಾತದಲ್ಲಿ ಅದು ಮಂಜೂರಾಗಿ ಬರ್ತದೆ ಸಿ ಆರ್ ಎಫ್ ಫಂಡ್. ಅದು ನಮ್ಮ ನಗರಕ್ಕೆ ಬರೋದಿಲ್ಲ. ಮೂರನೇದು ಇರುವಂತದ್ದು ಅವರಿಗೆ ಇರುವಂತದ್ದು ಗ್ರಾಮ ಸಡಕ್ ಯೋಜನೆ, P M G S I. ಅದು ಕೂಡ ಇಲ್ಲಿಂದ ಪ್ರಪೋಸಲ್ ಹೋಗಬೇಕು, ಅದು ರಾಜ್ಯ ಸರ್ಕಾರ ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಬರಬೇಕು, ಅಲ್ಲಿಂದ ಅದು ಅಪ್ರೂವ್ ಆಗಿ ಬರಬೇಕು.
ಲಾಸ್ಟ್ ಟೈಮ್ ಬಂದಿಲ್ಲ.
ಅದು ಬಿಟ್ರೆ ರೋಡುಗಳಿಗೆ ಕೊಡ್ಲಿಕ್ಕೆ ಎಂಪಿಗಳಲ್ಲಿ ಎಲ್ಲಿದೆ ದುಡ್ಡು?
ಇಲ್ಲ ಸರ್, ಇಲ್ಲ, ಒಂದು ನಿಮಿಷ.
ಎಂಪಿಗಳಲ್ಲಿ
ಇಲ್ಲ, ಲಾಸ್ಟ್ ಟೈಮ್ ಇವರು ನಳಿನ್ ಕುಮಾರ್ ಫಂಡ್ ಸುಳ್ಯಕ್ಕೆ ಕೆಲವು ಕಡೆಗೆ ಬಂದಿದೆಯಲ್ಲ, ಫಸ್ಟ್ ಟೈಮ್
ಅಲ್ಲ ಅಲ್ಲ ನಾನು ಅದನ್ನೇ ಹೇಳಿದ್ದು, ಅವರಿಗೆ ಅರವತ್ತು ಅರವತ್ತೈದು ಲಕ್ಷ ರೂಪಾಯಿ ಈ ಸರ್ತಿ ಕೂಡ ಬಂದ್ರೆ ನಿಮಗೆ ಗಮನಿಸಬೇಕಾದ, ನಾನು ಯಾರನ್ನು ಸಮರ್ಥನೆ ಮಾಡೋದಲ್ಲ, ನಾಳೆ ನಿಮ್ಮ ಎಂಪಿಗಳು ಬಂದ್ರು ಕೂಡ ಇದೇ ಕಥೆ.
ಇವರಿಗೆ ಮಾತ್ರ ಕೊಡುದಿಲ್ಲ ಅಂತ
ಐದು ಕೋಟಿ ರೂಪಾಯಿ ಬಂದದಲ್ಲಿ ಅವರಿಗೆ ಐವತ್ತೈದು ಲಕ್ಷ ರೂಪಾಯಿ ಕಟ್ಟಾಗ್ತದೆ. ಅಲ್ಲಿ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ, ನಾಲ್ಕು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಬರ್ತದೆ. ಅದನ್ನು ಅವರು ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಹಂಚಿಕೊಡ್ಬೇಕು. ಅವರಿಗೆ ಸಿಗುವಂಥದ್ದು ಅರವತ್ತರಿಂದ ಅರವತ್ತೈದು ಲಕ್ಷ ಒಂದೊಂದು ವಿಧಾನಸಭಾ ಕ್ಷೇತ್ರ.
ನಮಗೆ ಬಂತ ಹಂಚಿಕೊಂಡು.
ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ರಸ್ತೆಗಳಿದೆ ಅಂತ ಗೊತ್ತಿದೆ. ನಮ್ಮ ಸುಳ್ಯ ನಗರದಲ್ಲಿ ನೂರ ಮೂವತ್ತ ನೂರ ನಲವತ್ತೆರಡು ಕಿಲೋಮೀಟರ್ ರಸ್ತೆ ಇದೆ ಸುಳ್ಯ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟಿದೆ ಅಂತ ನಮಗೆಲ್ಲ ಗೊತ್ತಿದೆ. ಅವರು ಇಲ್ಲಿಗೆ ಕೊಟ್ಟಿದ್ದಾರೆ, ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. Sullia ನಗರಕ್ಕೂ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಬೇರೆ ಕಡೆ ಕೊಟ್ಟಿದ್ದಾರೆ. ಅದು ನಗಣ್ಯ ಅಂತ ಹೇಳಿ ಬರಬೇಕಾದ ನಮಗೆ ಇಲ್ಲಿ ವಿಶೇಷವಾಗಿ ಕೇಂದ್ರ ರಾಜ್ಯ ಸರ್ಕಾರದ ವಿಶೇಷ ಅನುದಾನಗಳು ಬಂದ್ರೆ ಮಾತ್ರ ನಮಗೆ ಮಾಡಬಹುದು. ನಗರೋತ್ಥಾನದಲ್ಲಿ ದುಡ್ಡು ಬಂದ್ರೆ ನಮಗೆ ಮಾಡಬಹುದು, ಅಥವಾ ರಾಜ್ಯ ಸರ್ಕಾರದ ವಿಶೇಷ ಅನುದಾನಗಳ ರೂಪದಲ್ಲಿ ಏನಾದರೂ ದುಡ್ಡು ಬಂದ್ರೆ ಅದನ್ನ ಅಭಿವೃದ್ಧಿಗೆ ಉಪಯೋಗ ಮಾಡಬಹುದು. ಅದಾಗಿ ಆಗಲೇ ಇಂಜಿನಿಯರ್ ಹೇಳಿದ್ರು, ನಾವೆಲ್ಲ ನಮ್ಮ ನಗರ ಪಂಚಾಯತ್ನ ಸ್ವಂತ ನಿಧಿಯ ದುಡ್ಡನ್ನು ಕೂಡ ನಾವು ಮೇಂಟೆನೆನ್ಸ್ಗೆ ಕೊಡ್ತಾ ಇದ್ದೀವಿ. ಇಡೀ ದುಡ್ಡನ್ನ ದುಡ್ಡಿಗಿಂತ ಜಾಸ್ತಿ ಅಲೋಕೇಶನ್ ಅನ್ನು ನಮ್ಮ ನಮ್ಮ ರಸ್ತೆಗಳಿಗೆ, ಹೊಸ ರೋಡ್ಗಳಿಗೆ ನಾವು ಪ್ರಪೋಸಲ್ ಕೊಡ್ತಾ ಇದ್ದೇವೆ. ನಮ್ಮ ಪಂಚಾಯತ್ ಸದಸ್ಯರಿಗೆ ನಮಗೆ ಏಳು ಲಕ್ಷ ಅಂತ ಹೇಳಿದ್ರೆ ಏಳು ಲಕ್ಷಕ್ಕೆ ತಕ್ಷಣ ಯಾವ್ದಾದ್ರು ಒಂದು ರೋಡ್ ಕೊಟ್ಬಿಡ್ತೇವೆ, ಒಂದು ಎರಡು ರೋಡ್ ಕೊಟ್ಬಿಡ್ತೇವೆ. ನನ್ನ ಊರಲ್ಲಿ ಮೇಂಟೆನೆನ್ಸ್ಗೆ ದುಡ್ಡು ಬೇಕು ಅಂತ ನನಗೆ ಗೊತ್ತಿಲ್ವಾ? ನನ್ನ ರೋಡ್ ಇರುವಂತ ರೋಡನ್ನ ಮೇಂಟೆನೆನ್ಸ್ಗೆ ನನಗೆ ಎರಡು ಲಕ್ಷ ಹಾಕಿ ಬಾಕಿ ಐದು ಲಕ್ಷ ಹೊಸ ರೋಡ್ ಕೊಡಿ, ಮುಗೀತಲ್ಲ. ಮತ್ತೆ ನೀವು ವಾಪಸ್ ಮೇಂಟೆನೆನ್ಸ್.